ಸುಲಭೋಪಾಯದಿಂದಿದರಿಟ್ಟು ಬಾಯ ಸ್ಥಳಕ್ಕೆ ಕುರುವಾಗಿ ದಾಯದೂರಿ ಸಮಸ್ತ ಭಕ್ತನಿ ಕಾಯುವನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶರಣ ಶರಣೀಯರನ್ನ ಪ್ರಾತಸ್ಮರಣೀಯರಾಗಿರುವಂತಹ ಹಾರಕೂಡದ ಚನ್ನಬಸವ ಶಿವಯೋಗಿಗಳವರನ್ನು ಸ್ಮರಿಸಿ, ಮಠಾಧ್ಯಕ್ಷರು ಪರಮ ಪೂಜ್ಯರು ಆಗಿರುವಂತಹ ಪೂಜ್ಯ ಚನ್ವೀರ್ ಮಹಾಸ್ವಾಮಿಗಳವರಲ್ಲಿ ಅಭಿವಂದಿಸಿ, ನಿಮಗೆಲ್ಲ ಒಂದು ಗಂಟೆ ಕಾಲ ಅತ್ಯದ್ಭುತವಾಗಿ ಪ್ರವಚನವನ್ನು ನೀಡಿರುವಂತಹ ಪೂಜ್ಯಪಾದರಾದ ಬೈಲೂರು ಹಾಗೂ ಮುಂಡ್ರಿಯ ಮಠಾಧ್ಯಕ್ಷರಾದ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳವರಲ್ಲಿ ಅಭಿವಂದಿಸಿ, ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರೇ, ಕಲಾವಿದರಾಗಿರುವಂತಹ ಮಠಪತಿಯವರೇ, ಇಲ್ಲಿ ಸಮ್ಮಿಳಿತರಾಗಿರುವಂತಹ ಸಮಸ್ತ ಮಹಾದೇವವೇ, ಆಕಾಶವಾಣಿಯ ಕಲಾವಿದರೇ, ಮಾಧ್ಯಮದವರೇ ಹಾಗೂ ತಾಯಂದಿರೇ, ಎಲ್ಲರಿಗೂ ಶರಣಾರ್ಥಿ. ಒಂದು ಸಂದರ್ಭ ಹೇಳ್ತೇನೆ, ಲಕ್ಷ ಕೊಟ್ಟು ಕೇಳ್ರಿ. ಬೆಂಗಳೂರಿನಿಂದ ಮೈಸೂರಿನ ಕಡೆಗೆ ಒಂದು ಬಸ್ ಹೋಗ್ತಾ ಇತ್ತು. ಆ ಬಸ್ಸಿನಲ್ಲಿ ಸುಮಾರು 50-60 ಜನಗಳು ತುಂಬಿಕೊಂಡಿದ್ರು. ಆ ಬಸ್ ಬಹಳಷ್ಟು ತಡವಾಗಿ ಹೊರಟಿತ್ತು, ಅಷ್ಟೇ ವೇಗವಾಗಿ ಹೋಗ್ತಾ ಇತ್ತು. ಹೋಗ್ತಾ ಇದ್ದಂಗನ ಬಸ್ ಕಂಡಕ್ಟರ್ ಎದ್ದು ನಿಂತು ಸಿಳ್ಳು ಹೊಡೆದು ಬಸ್ಸನ್ನ ಧಕ್ ಅಂತ ನಿಲ್ಲಿಸಿದ. ನಿಲ್ಲಿಸಿದ ಮೇಲೆ ಹೇಳ್ದ, ಈ ಬಸ್ನೊಳಗೆ ಯಾರು ಜನಿವಾರದವ್ರು ಅದಿರಿ, ದಡ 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 ಕೆಳಗಿಳೀರಿ ಅಂದ. ಜನಿವಾರದವ್ರು ಇಳಿ ಅಂದ ಕೂಡಲೇ ಜನಿವಾರ ಹಾಕೊಂಡವ್ರು ನನ್ನ ಕೊಳ್ಳಾಗೈತಿ ನಿನ್ನ ಕೊಳ್ಳಾಗೈತಿ ಅಂತೇಳಿ ಜನಿವಾರ ಮುಟ್ಕೊಂಡು ಜನಿವಾರ ಮುಟ್ಕೊಂಡು ಬ್ಯಾಗ್ ತಗೊಂಡು ಒಬ್ಬರ ಮೇಲೆ ಒಬ್ಬರು ಬಿದ್ದು ಕೆಳಗಿಳಿದ್ರು. ಬಸ್ಸ ಖಾಲಿ ಆಯ್ತು. ಒಂದು 10 ಜನ ಉಳ್ಕೊಂಡಿದ್ರು. ಬಸ್ ಕಂಡಕ್ಟರ್ ಕದವನ್ನ ಹಾಕೊಂಡು ಮತ್ತೆ ಸಿಳ್ಳು ಹೊಡೆದ, ಬಸ್ ಹೊಡೆದು. 10 ಜನ ಉಳ್ಕೊಂಡಿದ್ರಲ್ಲ, ಅವರು ಕಂಡಕ್ಟರ್ನ ಕೇಳಿದ್ರಂತ, ಅಲ್ಲೋ ಕಂಡಕ್ಟರ್, ಜನವಾರದವ್ರು ಯಾರ್ಯಾರು ಅದೀರಿ ಅವ್ರು ಇಳಿ ಅಂತ ಹೇಳ್ಬಿಟ್ಟು ಜನವಾರ ಹಾಕೊಂಡವರೆಲ್ಲ ಇಳಿದ್ರು, ಬಸ್ ಬಿಟ್ಕೊಂಡು ಬಂದ್ಬಿಟ್ಟಲ್ಲಪ್ಪ, ಮುಂದೆ ಇಳಿದವ್ರ ಗತಿ ಹೋತಮ್ಮ ಅಂತ ಕೇಳಿದ್ರಂತ. ಅವಾಗ ಬಸ್ ಕಂಡಕ್ಟರ್ ಅಂದಂತ, ಜನಿವಾರ ಹಾಕೊಂಡವ್ರು ಇಳಿ ಅಂತ ನಾ ಹೇಳಿಲ್ಲ, ಜನಿವಾರದವ್ರು ಯಾರ್ಯಾರದಿರಿ ಅವರು ಇಳಿರಿ ಅಂತ ಹೇಳಿ. ಜನಿವಾರ ಅನ್ನೋದು ಊರ ಹೆಸರು.
ಅರ್ಥಕ್ಕನರ್ಥ ಮಾಡಿದ್ರೆ ನಾನು ತಪ್ಪುಗಾರ ಅಲ್ಲ ಅಂತ ಅಂದಂತೆ. ಈ ಕಥೆ ನಡೆದಿತ್ತೋ ಬಿಟ್ಟಿತ್ತೋ ಆ ವಿಷಯ ಬೇರೆ. ಸುಮ್ಮನೆ ನಿಮ್ಮೆಲ್ಲರ ಮನಸ್ಸು ಒಂದಿಷ್ಟು ನನ್ನ ಕಡೆ ಬರಲಿ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳಿದೆ ಅಷ್ಟೇ. ಯಾಕಂದ್ರೆ ಇಲ್ಲಿವರೆಗೂ ನಿಜಗುಣಾನಂದ ಸ್ವಾಮಿಗಳು ಉತ್ರಿ ಮಳಿ ಸ್ವಾತಿ ಮಳಿ ಬಡದಂಗ ರಾಮ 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 ಬಡದು ಬರೋಬ್ಬರಿ ಮಾಡಿಬಿಟ್ಟಾರ, ಮೆಟ್ಟಾಗ್ಬಿಟ್ಟೈತಿ. ಮತ್ತಂತಾರ ನಮ್ಮ ಕಡೆ ಲಕ್ಷ ಕೊಡ್ಲಿಕ್ಕಿಲ್ಲ ಅನ್ನೋದಕ್ಕೆ ಸುಮ್ಮ ಉದಾಹರಣೆಯನ್ನ ಹೇಳದು. ಬಿತ್ತೋದು ಹಸಿ ಆಗ್ಯದ, ಇನ್ನು ಬಿತ್ತೋದು ಇರ್ಲಿ. ಏನ್ ಹೇಳ್ಬೇಕಾಗ್ಯದ ಅಂದ್ರೆ, ಇವತ್ತು ಚನ್ನಬಸವೇಶ್ವರ ಮಠ ಅಂತಂದ್ರೆ ಅದೊಂದು ಪವಿತ್ರವಾಗಿರುವಂಥ ಮಠ. ಮೈಲಾರ ಬಸವಲಿಂಗ ಶರಣರು ಹೇಳ್ದಂಗ, ಹಲವು ಮಾತೇನು ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ. ಬಹುಶಃ ನೆಲವೇ ಪಾವನ ಜಲವೇ ತೀರ್ಥ ಅನ್ನೋದಕ್ಕ ಈ ಶ್ಲೋಕಕ್ಕ ಈ ತ್ರಿಪದಿಗೆ ಜ್ವಲಂತ ಸಾಕ್ಷಿ ಯಾವ್ದಾದ್ರೂ ಮಠ ಇದ್ರೆ ಅದು ಹಾರಕೂಡ ಚನ್ನಬಸವೇಶ್ವರ ಸಂಸ್ಥಾನ ಮಠ ಅಂತ ಹೇಳಬೇಕೆ ಹೊರತು ಇನ್ನೊಂದು ಹೇಳಲಿಕ್ಕೆ ಆಗೋದಿಲ್ಲ. ಅಂಥ ಅತ್ಯದ್ಭುತವಾಗಿರುವಂಥ ಮಠದಲ್ಲಿ ಇವತ್ತು ಶಿವಾನುಭವ ಚಿಂತನೆ ಕಾರ್ಯಕ್ರಮ. ಇವತ್ತು ನಾನು ಕರ್ನಾಟಕ ತುಂಬ ಅಡ್ಡಾಡ್ತೇನೆ, ಆದ್ರೆ ಕರ್ನಾಟಕ ತುಂಬ ಇಷ್ಟು ಸಮಯ ಪ್ರಜ್ಞೆಯನ್ನಿಟ್ಕೊಂಡು ತೇರು ಎಳೆದ ತಕ್ಷಣ ಇಷ್ಟು ಜನ ಗಂಡ್ಮಕ್ಳು, ಇಷ್ಟು ಜನ ಹೆಣ್ಮಕ್ಳು ಬಂದು ಶಿವಾನುಭವ ವೇದಿಕೆಯಲ್ಲಿ ಕುಳಿತದ್ದು ಅಂತಂದ್ರೆ ಮೊಟ್ಟ ಮೊದಲನೇ ಸಭೆ ನೋಡಿದ್ದಂದ್ರೆ ಇವತ್ತು ಹಾರಕೂಡ ಚನ್ನಬಸವೇಶ್ವರ ಸಂಸ್ಥಾನ ಮಠ. ಇವತ್ತಿದು ರಿಕಾರ್ಡ್ ಬ್ರೇಕ್, ನಾ ಸುಮ್ಮನೆ ಹೇಳಂಗಿಲ್ಲ, ರಿಕಾರ್ಡ್ ಬ್ರೇಕು. ಇಷ್ಟೊತ್ತು ಆದರೂ ಕೂಡ ಒಬ್ರು ಅಲಗಾಡಲಾರ್ದಂಗ ಇವತ್ತು ಮಹಾತ್ಮರ ಮಾತುಗಳನ್ನು ನೀವೆಲ್ಲ ಕೇಳ್ತೀರಿ ಅಂತಂದ್ರೆ ನನಗೆ ಆಶ್ಚರ್ಯ ಆಗೈತೆ. ಇವತ್ತಿನ ದಿನಮಾನದಲ್ಲಿ ಒಳ್ಳೆಯ ಮಾತುಗಳನ್ನು ಕೇಳೋದು ಅಂದ್ರೆ ಬಹಳ ಕಷ್ಟ, ಬಹಳ ದುರ್ಲಭ. ಟಿ.ಪಿ. ಕೈಲಾಸಂ ಅವರು ಒಂದು ನಾಟಕವನ್ನು ಬರೆದಿದ್ದಾರೆ, ಡೊಳ್ಳುಗಟ್ಟಿ ಅಂತ ಹೇಳಿ. ಆ ಡೊಳ್ಳುಗಟ್ಟಿ ನಾಟಕದ ಮುನ್ನುಡಿಯಲ್ಲಿ ಬರೀತಾರೆ, ಜನ ಒಳ್ಳೆಯ ಮಾತನ್ನು ಕೇಳೋದು ಎಷ್ಟು ಕಷ್ಟ ಐತಿ ಅಂತ ಅನ್ನೋದನ್ನ ಬರೀತಾರೆ.
ನಾನು ಒಳ್ಳೆಯ ಭಾಷಣಕಾರನಾಗಿದ್ದೆ. ನಾನು ಗಲ್ಲಿ ಗಲ್ಲಿಯೊಳಗೆ ಭಾಷಣಗಳು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ, ಪ್ರವಚನಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ, ಜನಗಳನ್ನ ಒಳ್ಳೆಯ ಮಾತುಗಳಿಂದ ಮೇಲಕ್ಕೆತ್ತಬೇಕು ಅಂತ ಹೋರಾಟವನ್ನು ಮಾಡಿದೆ. ಆದರೆ ಜನ ನನ್ನ ಮಾತು ಕೇಳಾಕ ಒಬ್ರು ಬಂದು ಕೂಡಿರ್ಲಿಲ್ಲ ಅಂತ ಬರೀತಾರೆ. ಮುಂದೆ ಏನಾರೇ ಮಾಡಿ ಜನಗಳನ್ನ ಸೇರಿಸಿ ಅವ್ರಿಗೆ ಒಳ್ಳೆಯ ಮಾತು ಕೇಳಿಸ್ಬೇಕಲ್ಲಪ್ಪ ಅಂತ ಹೇಳಿ ನನ್ನ ವಿಧಾನಸೌಧಂತ ಮನೆಯನ್ನೇ ಸುಣ್ಣ ಬಣ್ಣ ಹಚ್ಚಿ, ಲೈಟ್ ಹಾಕ್ಸಿ, ಸೋಫಾ ಸೆಟ್ ಹಾಕ್ಸಿ, ಅದ್ಭುತ ಅಲಂಕಾರವನ್ನ ಮಾಡಿ. ಅಷ್ಟೇ ಅಲ್ಲ, ಮತ್ ಮುಂದೆ ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ ನೋಡ್ರಿ, ಬಂಡಿಗಟ್ಲೆ ತಿಂಡಿ ಮಾಡಿಸಿ, ಹಂಡೆಗಟ್ಲೆ ಕಾಫಿ ಕಾಸಿ, ಬರೋರ್ನ ಹೋಗೋರ್ನ ಬರ್ರಪ್ಪ ಬರ್ರಪ್ಪ ಅಂತ ಕರೆದು ಅವ್ರನ್ನ ಚೇರಿನ ಮೇಲೆ ಕೂಡಿಸಿ ಅವ್ರಿಗೆ ಕೈ ತುಂಬ ತಿಂಡಿ ಕೊಟ್ಟು, ಆಮೇಲೆ ಮೇಲೆ ಕಾಫಿ ಕೊಟ್ಟು, ಅದ್ರ ಮೇಲೆ ತಾಂಬೂಲ ಕೊಟ್ಟು, ನಾನು ನಾಲ್ಕು ಮಾತು ಹೇಳ್ತೀನಿ ಕೇಳ್ರಯ್ಯ ಅಂತ ವಿನಂತಿ ಮಾಡಿಕೊಂಡ್ರೆ ತಿಂದು ಎಲೆಗಳನ್ನ ನನ್ನ ಮುಖದ ಮೇಲೆ ಬಿಸಾಕಿ ಹೋದ್ರೆ ಹೊರತು ನನ್ನ ಮಾತು ಕೇಳಕ್ ಒಬ್ರು ಕೂಡಿರಲಿಲ್ಲ. ಅಂದ್ರೆ ಇಷ್ಟು ಕಷ್ಟ ಐತಿ ಅಂತ, ಇಷ್ಟು ಕಷ್ಟ ಐತಿ ಒಳ್ಳೆಯ ಮಾತುಗಳನ್ನ ಕೇಳಾಕ ಅಂತ ಇವತ್ತ ಎಲ್ಲರೂ ಹೇಳ್ಕೊಂಡು ಬಂದ್ರೆ ಇವತ್ತು ಆ ರೆಕಾರ್ಡ್ ಮುರಿದು ಇವತ್ತು ಅದ್ಭುತ ರೆಕಾರ್ಡ್ ಅನ್ನ ಮಾಡಿದಿರಿ ನೀವು. ಆಶ್ಚರ್ಯ ಅನ್ನಿಸ್ತದೆ, ಬಹಳ ಸಂತೋಷ. ಇದು ನಿಜವಾದ ಕಾರ್ಯಕ್ರಮ, ನಿಜವಾದ ಶಿವಾನುಭವ. ಈಗಾಗಲೇ ಬಹಳ ಹೊತ್ತಾಗಿದೆ, ನಾನೇನು ಬಹಳ ಹೊತ್ತು ಮಾತಾಡೋದಿಲ್ಲ. ಒಂದು ವಚನವನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ದೇವರ ಆಶ್ರಮಾರ್ಯರು ಒಂದು ಅತ್ಯದ್ಭುತವಾಗಿರುವಂತಹ ವಚನವನ್ನ ಹೇಳ್ತಾರೆ. ಕಡಗೀಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ ಕಡಗೀಲು ಬಂಡಿಗೆ ಆಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡಗೀಲು ಕಾನ ರಾಮನಾಥ. ನಮ್ಮ ಶರಣರು ಅದ್ಭುತವಾಗಿ ಲೌಕಿಕ ಉದಾಹರಣೆಗಳನ್ನು ಕೊಟ್ಟು ಆಧ್ಯಾತ್ಮವನ್ನು ಹೇಳುವ ಹವ್ಯಾಸ ಚಟ. ಜನಗಳಿಗೆ ನೇರವಾಗಿಯೇ ಆಧ್ಯಾತ್ಮವನ್ನು ಹೇಳಿದ್ರೆ ತಿಳಿಯಂಗಿಲ್ಲ, ಇಲ್ಲಿ ಲೌಕಿಕತೆಯನ್ನ ಹೇಳಿದ್ರೆ ಮುಂದೆ ತಿಳಿತೈತಿ ಅಂತ ಹೇಳಿ ಲೌಕಿಕ ಉದಾಹರಣೆ ಕೊಡ್ತಾ, ಕಡಗೀಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ ಕಡಗೀಲು ಬಂಡಿಗೆ ಆಧಾರ. ಒಬ್ಬ ರೈತ ಅದ್ಭುತವಾದ ಎರಡು ಕಿಲಾರಿ ಎತ್ತುಗಳನ್ನು ತಗೊಂಡು ಬಂದಂತ 2 ಲಕ್ಷ ಕೊಟ್ಟು, 2 ಲಕ್ಷ ರೂಪಾಯಿ ಕೊಟ್ಟು ಒಂದು ಗಾಡಿ ಮಾಡಿಸಿದಂತೆ, ಬಂಡಿ ಮಾಡಿಸಿದಂತೆ, 1 ಲಕ್ಷ ಕೊಟ್ಟು ಒಂದು ಭವಾನಿ ಜಮಖಾನ ತಂದಂತ, ಜಮಖಾನ ಹಾಸಿ ಕೊಲ್ಲಾರಿ ಕಟ್ಟಿ ಆಮೇಲೆ ಹೆಂಡತಿ ಹೇಳಿದ್ನಂತ, ನಾಳೆ ಹೊಲಕ್ಕೆ ಹೋಗುನು, ಎಳ್ಳಮಾಸಿ ಐತಿ, ಸಿಗಿ ಹುಣ್ಣಿ ಐತಿ, ಅಡಿಗೆ ಮಾಡುವು ಅಂತ ಹೇಳಂದಂತ.
ನಾನಾ ಥರದ ಭಕ್ಷ್ಯಭೋಜ್ಯಗಳನ್ನ ಹೆಂಡತಿ ಮಾಡಿಲ್ಲ. ಬಂಡಿಯೊಳಗೆ ಎಲ್ಲ ಇಟ್ಕೊಂಡು ಬೀಗರನ್ನ ಬಿದ್ದರನ್ನ ಕರ್ಕೊಂಡು ಗುರುಗಳನ್ನ ಕರ್ಕೊಂಡು ಹೊಲಕ್ಕೆ ಊಟಕ್ಕಂತ ಹೊರಟ್ರಂತ. ಅವಾಗ ಎತ್ತಿನ ಹೆಗಲ ಮೇಲೆ ನಗ ಇಟ್ಟು ಒಳಗ ಉದ್ದಿಗೆಯೊಳಗೆ ಬಂದು ಕುತ್ಕೊಂಡ್ರ ರೈತ, ಗಟ್ಟಿ ಕುತ್ಕೊಳ್ರಿ, ಹೊಸ ಎತ್ತು ಹೊಸ ಚಕ್ಕಡಿ ಅಂತ ತಿಳ್ಕೊಂಡು ಹೇಳಿ ಹಿಂಗ ಒಂದಿಷ್ಟು ಎತ್ತಿನ ದುಬ್ಬ ಮುಟ್ಟಿಬಿಟ್ನಂತ ಎತ್ತು ಬಿರುಗಾಳಿ ಹೋದಂಗ ಹೋಗ್ಬಿಟ್ಟು ಅಂತ. ಭಾಳ ದೂರ ಹೋಗಿರ್ಲಿಲ್ಲ ಅಂತ ಚಕ್ಕಡಿ ಧೋಪ್ ಅಂತ ಬಿತ್ತಂತ. ರೈತ ನೋಡ್ದ, ಹೊಸ ಎತ್ತುಗಳು ಹೊಸ ಚಕ್ಕಡಿ ಹೆಂಗ ಬಿತ್ತು ಚಕ್ಕಡಿ ಅಂತ ತಿಳಿದು ಸುತ್ತಾಡಿ ನೋಡ್ದ, ನಗ ಮುರಿದತ್ತೇನಂತ ನೋಡ್ದ, ಮುರಿದಿಲ್ಲ. ಉದ್ದಿಗೆ ಮುರಿದತ್ತೇನಂತ ನೋಡ್ದ, ಮುರಿದಿಲ್ಲ. ಅಚ್ಚು ಮುರಿದತ್ತೇನಂತ ನೋಡ್ದ, ಮುರಿದಿಲ್ಲ. ಗಾಲಿ ಒಗ್ಗಾಲಿ ಆಗೈತೇನಂತ ನೋಡ್ದ, ಆಗಿರ್ಲಿಲ್ಲ. ಮತ್ತೆ ಚಕ್ಕಡಿ ಹೆಂಗ ಬಿತ್ತಪ್ಪ ಅಂತ ಮತ್ತಷ್ಟು ಚೌಕಶಿ ಮಾಡಿ ನೋಡಿದಂತ 2 ಲಕ್ಷದ ಎತ್ತು 2 ಲಕ್ಷದ ಚಕ್ಕಡಿ, ಆದ್ರ 100-200 ರೂಪಾಯಿದ ಎರಡು ಸಣ್ಣ ಕೀಲ ಅತ್ತಾಗೊಂದು ಇತ್ತಾಗೊಂದು ಹಾಕಿರ್ಲಿಲ್ಲ ಅಂತ. ಸಾಯಿ ಮಳಿ ಹಾಕಿರ್ಲಿಲ್ಲ ಅಂತ. ಆ ಮಳೆ ಇಲ್ಲದಕ್ಕ ಚಕ್ಕಡಿ ದೊಪ್ಪಂತ ಬಿತ್ತಂತ. ಶರಣರು ಎಷ್ಟು ಚಂದ ಹೇಳ್ತಾರ ನೋಡಿ, ಕಡಗೀಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಮೂದೇ ಕಡಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮುಡ ಶರಣರ ನುಡಿ ಗಡನವೇ ಕಡಗೀಲು. ಇವತ್ತ ಈ ಶರೀರ ಅನ್ನೋದು ಒಂದು ಅದ್ಭುತವಾಗಿರುವಂತ ಭಗವಂತ ನಿರ್ಮಿಸಿರುವಂತ ಬಂಡಿ. ಈ ಬಂಡಿ, ಈ ಚಕ್ಕಡಿ ಇದು ಎಲ್ಲಿಂದ ಬಂದೈತಿ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಇದಕ್ಕೂ ಕೀಲ ಹಾಕ್ಬೇಕು. ಏನ್ ಕೀಲ ಸಾಯಿ ಮಳೆ ಅಂತ ಕೇಳಿದ್ರೆ ಇವತ್ತ ಶಿವಾನುಭವ ಅಂತನ್ನೋದ, ಆಧ್ಯಾತ್ಮ ಅಂತನ್ನೋದ, ಪಾರಮಾರ್ಥ ಅನ್ನುವ ಕೀಲವನ್ನ ಹಾಕಿದ್ರ, ಕೇಳಿಸಿದ್ರ ಇವತ್ತ ಜೀವಾತ್ಮ ಪರಮಾತ್ಮನ ಸಾನ್ನಿಧ್ಯವನ್ನ ಅದ್ಭುತವಾಗಿ ಸರಾಗವಾಗಿ ಸೇರ್ತಾನ ಮುಡ್ತಾನ ಅಂತನ್ನೋದನ್ನ ಇಷ್ಟು ಚಂದ ಶರಣರು ಹೇಳ್ತಾರೆ. ಹಾಗ ಪೂಜ್ಯ ಚನ್ನವೀರ ಮಹಾಸ್ವಾಮಿಗಳು ಇವತ್ತು ಜಾತ್ರೆ, ಚನ್ನಬಸವ ಯೋಗಿಗಳವರ ಜಾತ್ರೆ ಅನ್ನೋದು ನೆಪ. ಆ ನೆಪದಿಂದ ಅತ್ಯದ್ಭುತವಾಗಿರುವಂಥ ಇಂಥ ಸಭೆ, ಶಿವಾನುಭವ ಸಭೆ, ಶಿವಾನುಭವ ಸಮ್ಮೇಳನ, ಅದ್ಭುತವಾದ ಕಾರ್ಯಕ್ರಮ, ಸನ್ಮಾನ, ರಾಜಕಾರಣಿಗಳು, ಸಾಹಿತಿಗಳು, ಸಂಗೀತಗಾರನ ಬರಮಾಡಿಕೊಂಡು ಇವತ್ತ ಎಲ್ಲರಿಗೂ ದರ್ಶನ ಮಾಡಿಸೋದು ಮುಖ್ಯ. ಕುಮಾರವ್ಯಾಸನ ಭಾವಾರ್ಥದಲ್ಲಿ ಅನಂತ ಪರ್ವಗಳು ಬರ್ತಾರೆ. ಆ ಅನಂತ ಪರ್ವಗಳಲ್ಲಿ ಒಂದು ವಿರಾಟ ಪರ್ವ. ಆ ವಿರಾಟ್ ಪರ್ವದಲ್ಲಿ ಕುಮಾರವ್ಯಾಸ ಹೇಳ್ತಾನೆ, ಮದುವೆ ಎಂಬುದು ನೆಪ, ಬಂಧುಗಳು ಬಂದುಂಡು ಹೋಗುವುದೇ ಮುಖ್ಯ. ಹಂಗ ಇವತ್ತ ಇದು ನೆಪ ರಥೋತ್ಸವ ಅನ್ನೋದೊಂದು ನೆಪ. ಆ ನೆಪದಿಂದ ಇಂಥ ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ನಮ್ಮ ಜನಗಳಿಗೆ ಒಳ್ಳೆಯ ಜ್ಞಾನವನ್ನು, ನೆತ್ತಿಗೆ ಒಳ್ಳೆಯ ಜ್ಞಾನ, ಹೊಟ್ಟಿಗೆ ಒಳ್ಳೆಯ ಆಹಾರ, ಆಹಾರ ಚಂದ ಕೊಟ್ರೆ ಶರೀರ ಬೆಳೀತದೆ, ನೆತ್ತಿಗೆ ಚಲೋ ಜ್ಞಾನವನ್ನು ಕೊಟ್ರೆ ಬುದ್ಧಿ ವಿಕಾಸ ಆಗ್ತದೆ. ಅಂಥ ಬುದ್ಧಿಯನ್ನ ಜ್ಞಾನವನ್ನ ಈ ಜಾತ್ರೆ ನೆಪದಿಂದ ಕೊಟ್ಟು ಪೂಜ್ಯರು ನಿಮ್ಮನ್ನೆಲ್ಲ ಉದ್ಧರಿಸ್ತಾ ಇದ್ದಾರೆ ಅಂತನ್ನೋ ಮಾತನ್ನ ಹೇಳಿ ಪೂಜ್ಯ ಮಹಾಸ್ವಾಮಿಗಳು ಚನ್ನವೀರ ಮಹಾಸ್ವಾಮಿಗಳು ಇವತ್ತ ಇಂಥ ಜಾತ್ರಾ ಮಹೋತ್ಸವ ಶಿವಾನುಭವ ಸಮ್ಮೇಳನದಲ್ಲಿ ಧಾರವಾಡ ಮುರುಘಾ ಮಠದಿಂದ ನನ್ನನ್ನು ಕರೆಸಿ, ಪೂಜ್ಯ ನಿಜಗುಣ ಮಹಾಸ್ವಾಮಿಗಳವರನ್ನು ಕರೆಸಿ ಇವತ್ತ ಬಸವ ಭಾನು ಪ್ರಶಸ್ತಿಯನ್ನ ಇವತ್ತ ಆಶೀರ್ವದಿಸಿ ಅದ್ಭುತವಾಗಿ ಗೌರವಾರ್ಪಣೆಯನ್ನು ಮಾಡಿದ್ದಾರೆ. ಅಂಥ ಪೂಜ್ಯರ ಮನಸ್ಸು ಬಹಳಷ್ಟು ದೊಡ್ಡ ಮನಸ್ಸು. ಪೂಜ್ಯರ ಹೆಂಗದಾರ ಅನ್ನೋದಕ್ಕೆ ಒಂದು ವಚನ ಹೇಳಿ ಮಾತು ಮುಗಿಸ್ತೇನೆ. ಶರಣರು ಹೇಳ್ತಾರೆ, ಶೂನ್ಯ ಸಿಂಹಾಸನದ ಮೊದಲನೇ ಪೀಠಾಧಿಪತಿ ಅಲ್ಲಮ ಪ್ರಭು ಹೇಳ್ತಾರೆ, ಬೆಲ್ಲದ ಪುತ್ತಳಿಯ ಎಲ್ಲಿ ಚುಂಬಿಸಿದರು ಇನಿದವುದು ಇನಿದವುದು, ಒಳ್ಳೆಯ ಬೇವಿನ ಹಣ್ಣು ಮೆಲ್ಲನೆ ಚುಂಬಿಸಿದರೆ ಇನಿದವುದೇ ಇನಿದವುದೇ ಇನಿದವುದೇ. ಗುಹೇಶ್ವರ ನಿಮ್ಮ ಶರಣರು ಬೆಲ್ಲದ ಪುತ್ತಳಿಯಂತಿಪ್ಪರಯ್ಯ. ಹಾಗ ಇವತ್ತೊಂದು ಬೆಲ್ಲದ ಕರಣಿ ತಗೊಂಡು ಒಂದು ಸಕ್ಕರೆ ಗೊಂಬೆ ತಗೊಂಡು ಎಲ್ಲಿ ಕಳೆದ್ರು ಸೀನೆ ಸೀನೆ ಹಾಗೂ ಹಾಗ ಪೂಜ್ಯ ಚನ್ನವೀರ ಮಹಾಸ್ವಾಮಿಗಳು ಒಂದು ಸಕ್ಕರೆಯ ಗೊಂಬಿದ್ದಂಗೆ, ಬೆಲ್ಲದ ಅಚ್ಚಿದ್ದಂಗೆ, ಬೆಲ್ಲದ ಪುತ್ತಳಿ ಇದ್ದಂಗೆ, ಎಲ್ಲಿ ಕಡಿದ್ರು ಮಧುರಾಪಿ ಮಧುರವೇ. ಹಾಗೆ ಅವರ ಜೀವನ ಬಹಳಷ್ಟು ಮಧುರತೆಯಿಂದ ಕೂಡಿರುವಂತಹದ್ದು. ಅಷ್ಟೇ ಸದುವಿನಯ. ಬಸವಣ್ಣನವರು ಹೇಳಿದಂಗ ಕಂಡ ಭಕ್ತಂಗೆ ಕೈ ಮುಗಿಯುವ ಆತನೇ ಭಕ್ತ, ಸದುವಿನಯವೇ ಸದಾಶಿವನ ಒಲುಮೆ, ಮೃದು ವಚನಗಳೇ ಜಕಲ ಸಪತಪಂಗಳಯ್ಯ ಅಂತ ಬಸವಣ್ಣನವರು ಮೂರ್ನಾಲ್ಕು ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾರೆ. ಬಹುಶಃ ಈ ವಚನಕ್ಕೆ ಯಾರು ಜ್ವಲಂತ ಸಾಕ್ಷಿ ಇದ್ರೆ ನಮ್ಮ ಹಾರ್ಕೋಡದ ಚನ್ನವೀರ ಮಹಾಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಸಮನ್ವಯ ಸ್ವಾಮಿಗಳನ್ನ ನಾನು ಕರ್ನಾಟಕದಾಗ ಇವತ್ತಿನವರೆಗೂ ನೋಡಿಲ್ಲ. ಅಷ್ಟೊಂದು ರೇಣುಕರಲ್ಲಿ, ಪಂಚಾಚಾರ್ಯರಲ್ಲಿ, ಅಷ್ಟೇ ಭಕ್ತಿ ಭಂಡಾರಿ ಬಸವಣ್ಣನವರಲ್ಲಿ ಅಪಾರವಾದ ಶ್ರದ್ಧೆ. ಒಂದು ಕಣ್ಣನ್ನ ಬಸವಾದಿ ಶರಣರಲ್ಲಿ, ಇನ್ನೊಂದು ಕಣ್ಣನ್ನು ರೇಣುಕಾದಿ ಆಚಾರ್ಯರಲ್ಲಿ ಇಟ್ಟು ಸಮನ್ವಯತೆಯಿಂದ ಇವತ್ತು ಹೋಗ್ತಕ್ಕಂಥ ಮಠ ಯಾವ್ದಾದ್ರು ಇದ್ರೆ ಅದು ಹಾರಕೂಡ ಚನ್ನಬಸವೇಶ್ವರ ಸಂಸ್ಥಾನ ಮಠ ಅಂತ ಹೇಳಿದ್ರೆ ತಪ್ಪಿಲ್ಲ. ಅಂತ ಪೂಜ್ಯರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ ಅಂತ ತಿಳ್ಕೊಂಡು ಹೇಳಿ ನನ್ನನ್ನು ಅಷ್ಟು ದೂರದಿಂದ ಕರೆಸಿ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಕ್ಕಾಗಿ ಅವರಿಗೆ ಅವರ ಪಾದಕ್ಕೆ ಅನಂತ ಕೃತಜ್ಞತಾ ಪ್ರಣಾಮಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಶುಭ ಕೋರಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.